ಮಾಡ್ಲಿ ಬಿಡಿ ಅಣ್ಣ, ಡ್ರಿಂಕ್ ಅಂಡ್ ಡ್ರೈವ್ ಯಾಕಣ್ಣ ಕೇಳ್ತಾರೆ? ಇಲ್ಲಿಗೆಲ್ಲ ವೈಟ್ ಬೋರ್ಡ್ ಓಡಿಸ್ಬೋದು, ಆಟೋದನ್ನ ಕಷ್ಟಕ್ಕೆ ಕುಡ್ಕೊಂಡು ಮನೆಗೆ ಹೋಗಂಗಿಲ್ವಾ? ಯಾವನ್ಗೋ ಗೊತ್ತಿಲ್ಲದಿರೋ ಚಿಕ್ಕ ಚಿಕ್ಕ ಹುಡುಗರಿಗೆ, ಮೀಸೆ ಚಿಗುರದೇ ಇರೋ ಹುಡುಗರುಗಳಿಗೆಲ್ಲ ಗಾಡಿ ಕೊಟ್ಟು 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 ರೋಡಕ್ಕೆ ತಂದು ನಿಲ್ಸವ್ರೆ. ಈ ರೋಡಲ್ಲಿ ಯಾವನ್ ಬಿದ್ರು ಇಲ್ಲ, ಅವ್ರ ಮನೆ ಹೆಣ್ಮಕ್ಳುಗಳು ರೋಡಲ್ಲಿ ನಿಂತ್ಕೊಂಡಾಗ ಕರ್ಕೊಂಡೋಗಿ ಸೇಫ್ ಆಗ್ಬಿಡ್ತಿದ್ದವ್ರು ನಾವು. ಈಗ ಇಲ್ಲಿ ಇವತ್ತು ಅವ್ನು ಯಾವನ ಬೈಕ್ ತಗೊಂಡು ಎರಡು ಹೆಲ್ಮೆಟ್ ಹಾಕ ಬರ್ತಾನೆ ಅಂತ ಅಂದ್ಬಿಟ್ಟು ಇವತ್ತು ಅವನಿಗೆ ಸಪೋರ್ಟ್ ಮಾಡ್ತಾರಲ್ಲ ನಮ್ಮ ಪಬ್ಲಿಕ್ ಹೆಂಗೆ? ಮೊದಲು 1 ಲಕ್ಷ ಡೌನ್ ಪೇಮೆಂಟ್ ಕೊಟ್ಟು ಗಾಡಿ ಮಾಡ್ತಿದ್ರು ಎಲ್ಲರೂ. ಈಗ 22,000 ರೂಪಾಯಿ ಗಾಡಿ ಡೌನ್ ಪೇಮೆಂಟ್ ಅಂತ ಅಂದ್ಬಿಟ್ಟು ಗಾಡಿ ಕೊಟ್ಟರು. ಸರಿ ಆಯಿತು, ಗಾಡಿ ಕೊಡಲಿ ಬೇಡ ಅಂತನಲ್ಲ ಸರ್. ಗಾಡಿಗಳು 2-2 ಸಾವಿರ 1-1 ಸಾವಿರ ಓಡೋಕ್ಕೂ ಮುಂಚೆನೇ ಆಕ್ಸಿಡೆಂಟ್ ಆಯ್ತದೆ. ಆಕ್ಸಿಡೆಂಟ್ ಆದಮೇಲೆ ಬ್ಯಾಡ್ಜು ಮತ್ತು DL ಕೇಳ್ತಾರೆ. ಫಸ್ಟೇ ಬ್ಯಾಡ್ಜು ಮತ್ತು DLನ ಎರಡನ್ನೂ ರಿಕ್ವೈರ್ ಮಾಡ್ಕೊಂಡು ಆಟೋ ಕೊಡಲ್ಲ. ಯಾಕೆ ಅಂತ ಕೇಳೋರು ಅದಕ್ಕೆ ನಮಗೂ ಅದಕ್ಕೂ ಪರ್ಮಿಷನ್ ಇಲ್ಲ ಅಂತಂದ್ರೆ. ಮತ್ತು ಇನ್ನೊಂದು ಬಂದು ಎಲ್ಲೋ ಬೋರ್ಡ್ಗೆ ಏನೇ ಇದ್ರು ಫಸ್ಟು ಎಲ್ಲ ರಿಕವರಿ ಮಾಡ್ಕೊಂಡೇ ಕೊಡಬೇಕು. ಇವ್ರು ಕೊಡ್ತಾ ಇಲ್ಲ, ಇವರು ಇಲ್ಲಿಗಲ್. ಫಸ್ಟ್ ಆಫ್ ಆಲ್ ಇವ್ರು ಮಾಡ್ದಿರೋದು ತಪ್ಪು. ಯಾವನ್ಗೋ ಗೊತ್ತಿಲ್ಲದಿರೋ ಚಿಕ್ಕ ಚಿಕ್ಕ ಹುಡುಗರಿಗೆ, ಮೀಸೆ ಚಿಗುರದೇ ಇರೋ ಹುಡುಗರುಗಳಿಗೆಲ್ಲ ಗಾಡಿ ಕೊಟ್ಟು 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 ರೋಡಕ್ಕೆ ತಂದು ನಿಲ್ಸವ್ರೆ. ಪ್ರಮೋಷನ್ ಮಾಡಿ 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 ಕೊಟ್ಟು ಇವತ್ತು ನನ್ನ ತಲೆ ಮೇಲೆ ಬಂದು ಕೂತವ್ರೆ. ಇವತ್ತು ಹೋಗಿ RTO ಮುಂದಾಡ ಅವರೆಲ್ಲ ಅಪ್ಪಂಗುಟ್ಟವ್ರ ಅಂತ ಕೇಳ್ತವ್ರೆ. ಅಂಥವ್ರಿಗೆಲ್ಲ ಬಂದು ನಿಂತಿದ್ದೀವಿ. ಬಂದು ಇಲ್ಲಿ ಮಾತಾಡ್ಬೋದಲ್ವಾ? 2 ನಿಮಿಷ ಈಗ ಏನೈತೆ ಬಂದು ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದಲ್ವಾ? ಇವತ್ತು ಇಲ್ಲಿಗೆ ಬಂದು ನಿಂತ್ಕೊಂಡು ಮಾತಾಡಿದಾಗ ಇಲ್ಲೊಬ್ರು ಅಂತ ಅಂದರು, ರ್ಯಾಪಿಡೋ ಬಗ್ಗೆ ಮಾತಾಡಬೇಡಿ, ನಿಮ್ದೇನೈತೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ. ಅವತ್ತು ಅಲ್ಲೇ ಅದೇ RTO ಒಳಗಡೆ ನಿಮ್ದೇನೈತೆ ಕ್ಲಿಯರ್ ಮಾಡ್ಕೊಂಡೋಗಿ ಆಟೋದವ್ರ ಬಗ್ಗೆ ಮಾತಾಡಬೇಡಿ ಅಂತ ತಾಕತ್ತು ಯಾರಿಗೂ ಇರಲಿಲ್ವಾ?
ಹೇಳ್ಬೋದಾಯ್ತಲ್ಲ.
ಯಾಕೆ ಇಲ್ಲಿ ಆಟೋದವರೆಲ್ಲ ಬಡಪಾಯಿಗಳು ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಇವ್ರ ದೌರ್ಜನ್ಯಗಳನ್ನ ಇಲ್ಲಿ ತೋರಿಸ್ತಾರೆ, ಅವತ್ತು ಅಲ್ಲಿ ತೋರಿಸ್ಬೋದಿತ್ತಲ್ವ ಸರ್? ಮತ್ತು ಇನ್ನೊಂದು ದೌರ್ಜನ್ಯ ಏನೈತೈತೆ ಅಂತಂದರೆ ಈ ಸ್ಟ್ಯಾಂಡ್ಗಳು, ನಮ್ಮ ಆಟೋ ಸ್ಟ್ಯಾಂಡ್ಗಳು ನಮ್ಮವರಿಂದನೇ ನಮಗೆ ಶೋಷಣೆ ಐತೈತೆ. ಇವ್ರು ಕೇಳೋದು ಸರಿ ಸರ್, ಇಲ್ಲ ಅಂತ ನಾನು ಹೇಳಲ್ಲ. 100ಕ್ಕೆ 200 ರೂಪಾಯಿ ಕೇಳ್ತಾರೆ ಸರ್. 100 ರೂಪಾಯಿ ಆಗೋ ಜಾಗಕ್ಕೆ 200 ರೂಪಾಯಿ ಕೇಳ್ತಾರೆ. ಯಾಕೆ ಕೇಳ್ತೀರಾ ಅಂತಂದ್ರೆ ಅವ್ರ ಕತ್ತನ್ ಪಟ್ಟಿ ಹಿಡ್ಕೊಂತಾರೆ. ಬಂದ್ಬಿಟ್ಟು ಇಲ್ಲಿ ಕೇಳಲಿ, ಇಲ್ಲಿರೋರ್ ಮಾತನ್ನ ಮಾತಾಡಲಿ. ಮತ್ತು ಇನ್ನೊಂದು ನೆಕ್ಸ್ಟ್ ಬಂದು ಊಬರ್ ಅನ್ನೋ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಇನ್ಸೆಂಟಿವ್ ಅದು ಇದು ಆಳು ಮುಳು ಅಂತ ಎಲ್ಲ ಕೊಟ್ಟು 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 ನಾವು ಏರಿಸ್ತಾವನ್ನ, ಅಣ್ಣ ನೀನೇ ಸರಿ ಅಣ್ಣ ಅಂತ. ಈಗೇನು ಮಾಡ್ಕೊರ್ಸವನ 12 ರೂಪಾಯಿ ಕಿಲೋಮೀಟ್ರು.
12 ರೂಪಾಯಿ ಕಿಲೋಮೀಟ್ರ್, 15 ರೂಪಾಯಿ.
ಗೌರ್ಮೆಂಟ್ ರೂಲ್ಸ್ ಇರೋದು ಸರ್ 15 ರೂಪಾಯಿ. ಪಬ್ಲಿಕ್ಕಿಗೆ ಮೀಟ್ರ್ ಹಾಕ್ತೀವಿ ದುಡ್ಡು ಕೊಡಿ ಅಂತಂದ್ರೆ ಕಳ್ರು ನೀವು.
ಕಳ್ಳರು, ಆಟೋ ಡ್ರೈವರ್ಗಳು ಕಳ್ಳರು.
ಯಾಕಣ್ಣ ಯಾರ ಮನೆ ದರೋಡೆ ಮಾಡಿದೀವಣ್ಣ? ಹಾಂ, ಒಂದು ಟೈಮಲ್ಲಿ ಈ ರೋಡಲ್ಲಿ ಯಾವನ್ ಬಿದ್ರು ಇಲ್ಲ, ಅವ್ರ ಮನೆ ಹೆಣ್ಮಕ್ಳುಗಳು ರೋಡಲ್ಲಿ ನಿಂತ್ಕೊಂಡಾಗ ಕರ್ಕೊಂಡೋಗಿ ಸೇಫ್ ಆಗಿಬಿಡ್ತಿದ್ದವ್ರು ನಾವು
ಅರ್ಧ ರಾತ್ರಿ ಆಗ್ಲಿ ಸರ್, ಕರೆಕ್ಟಾಗಿ ಕರ್ಕೊಂಡು ಮನೆ ಬಾಗಿಲಿಗೆ ಬಿಡ್ತೀವಿ.
ಅಲ್ಲ, ನಾವು ಬಿಡ್ತಿದ್ದೋ. ಇವತ್ತು ಅವ್ನು ಯಾವನ ಬೈಕ್ ತಗೊಂಡು ಎರಡು ಹೆಲ್ಮೆಟ್ ಹಾಕ ಬರ್ತಾನೆ ಅಂತ ಅಂದ್ಬಿಟ್ಟು ಇವತ್ತು ಅವನಿಗೆ ಸಪೋರ್ಟ್ ಮಾಡ್ತಾರಲ್ಲ ನಮ್ಮ ಪಬ್ಲಿಕ್ ಹೆಂಗೆ?
ಡ್ರೈವರ್ಗಳು 5 ರೂಪಾಯಿ ಭಿಕ್ಷೆ ಬೇಡ್ದಂಗೆ ಬಿಡ್ತೀವಿ ಕಸ್ಟಮರ್ ಹತ್ರ.
ಹೆಂಗಣ್ಣ? ಇವ್ರ ಹತ್ರ 10 ರೂಪಾಯಿ 20 ರೂಪಾಯಿ ತಗೊಂಡು ನಾವೇನು ಇಲ್ಲಿ ಬಿಲ್ಡಿಂಗ್ ಕಟ್ಟಿಲ್ಲ ಅಣ್ಣ.
ಡ್ರೈವರ್ಗನ ಬೆಲೆ ಇಲ್ಲ.
ಯಾವನ್ನಾರು ಕೇಳಿ, ಎಲ್ಲಾರ ಗಾಡಿಗಳು ಲೋನೆಲ್ಲ ಐತೆ ಇವತ್ತೂ. ಇವ್ರ ಹತ್ರ 10 ರೂಪಾಯಿ 20 ರೂಪಾಯಿ ತಗೊಂಡು ನಾವು ಬಿಲ್ಡಿಂಗ್ ಕಟ್ಟಿಲ್ಲ. ಅದನ್ನ ಬಂದ್ಬಿಟ್ಟು ನಿಂತ್ಕೊಂಡು ಪಬ್ಲಿಕ್ ಅವ್ರು ಯಾರು ಒಬ್ರನ್ನ ಹತ್ತಿಸ್ಕೊಂಡಿರ್ತಾರೆ ಬೈಕ್ ಅವ್ರು, ಹೋಗ್ಬಿಟ್ಟು ಯಾಕೆ ಸರ್ ಹಿಂಗೆ ಮಾಡ್ತಾ ಇದೀರಾ ಅಂದ್ರೆ ನಿಂಗೇನಯ್ಯ, ಅವತ್ತು ಅವ್ರ ಮನೆಯವರು ಕಷ್ಟದಲ್ಲಿದ್ದಾಗ ಸರ್ ನಮಗೆ ಆಗ್ಬೇಕಾಗಿರೋದು ಇಷ್ಟೇ ಸರ್, ಒಂದು ನಿಮಿಷ ಅಣ್ಣ, ನಮ್ಗೆ ಆಗ್ಬೇಕಾಗಿರೋದು ಇಷ್ಟೇ ಅಣ್ಣ.
ಪಿಕಪ್ಗೆ 1.5 ಕಿಲೋಮೀಟ್ರು 2 ಕಿಲೋಮೀಟ್ರ್ ದೂರಕ್ಕೆ ಹೋಗ್ಲಿ ಸರ್, ಹೋಯ್ತೀವಿ
ನಮಗೆ first of all white board ನಿಲ್ಬೇಕಣ್ಣ, ಮತ್ತು ಗಾಡಿಗಳು ಸ್ಟಾಕ್ ಏನು ಬದೈತೆ ರೋಡ್ಗೆ ಅದು ನಿಲ್ಬೇಕಣ್ಣ, ಮತ್ತು ಈ ಕಿಲೋಮೀಟ್ರ್ ಏನೈತೆ ನಮಗೆ ಗೌರ್ಮೆಂಟ್ ಕಿಲೋಮೀಟ್ರ್ ಬರ್ಬೇಕಣ್ಣ.
ಅದರ ಒಂದು ಸರ್ ಇರಲಿ
ಈ ಓಲಾ ಊಬರ್ ರ್ಯಾಪಿಡೋ ಯಾವುದು ಬೇಡ ಅಣ್ಣ, ಗೌರ್ಮೆಂಟಿಂದ ನಮ್ಗೆ ಆ್ಯಪ್ ಬೇಕಣ್ಣ, ಸಿಂಗಲ್ ಆ್ಯಪು.
ಹಾಕ್ಬೇಕು ಅಷ್ಟೇನೆ, ಅಷ್ಟೇ.
ಮೀಟ್ರ್ ಸೀಲ್ ಚೆಕ್ ಮಾಡಲಿ ಅಣ್ಣ, ಯೂನಿಫಾರ್ಮ್ ಹಾಕೊಂಡು ಓಡಿಸ್ಲಿ ಅಣ್ಣ.
ಏನೈತೋ ಗೌರ್ಮೆಂಟ್ ರೂಲ್ಸ್ ಏನೈತೋ ಅದೇ ಕೊಡಲಿ, ಮೀಟ್ರಿಗೆ ಅದೇನಿದೆಯೋ ಆ ಪ್ರಕಾರ ಕೊಡಲಿ.
ಯಾಕಂತಂದರೆ ಒಂದು ಯೂನಿಫಾರ್ಮ್ ಹಾಕಿಲ್ಲ ಅಂತಂದರೆ ಅಪ್ಪಾಜಿ, ಒಂದು ಯೂನಿಫಾರ್ಮ್ ಹಾಕಿಲ್ಲ ಅಂತಂದರೆ 1000 ರೂಪಾಯಿ fine. Police number display card ಹಾಕಿಲ್ಲ ಅಂತಂದ್ರೆ 1000 ಫೈನು. ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ತಾ 10,000 ಫೈನು. ಮಾಡಲಿ ಬಿಡಿ ಅಣ್ಣ, ಡ್ರಿಂಕ್ ಆ್ಯಂಡ್ ಡ್ರೈವು ಯಾಕಣ್ಣ ಕೇಳ್ತಾರೆ? ಇಲ್ಲಿಗೆಲ್ಲ ವೈಟ್ ಬೋರ್ಡ್ ಓಡಿಸ್ಬೋದು, ಆಟೋದನ್ನ ಕಷ್ಟಕ್ಕೆ ಕುಡ್ಕೊಂಡು ಮನೆಗೆ ಹೋಗಂಗಿಲ್ವಾ? ಹಂಗಾರೆ ಇದಕ್ಕೂ ಪರ್ಮಿಷನ್ ಕೊಡ್ಲಿ ಬಿಡಿ, ಯಾಕೆ ಕೊಡಲ್ಲ? ಅದಕ್ಕೆ 10,000 ಫೈನ್ ಹಾಕ್ತಾರೆ. ಕಸ್ಟಮರ್ನ 3 ರಿಂದ 4 ಜನ ನಿಲ್ಸರು, ಅದಕ್ಕೆ 5,000 ಫೈನು. ಎಲ್ಕ ಯಾಕೆ ಫೈನ್ ಹಾಕ್ತಾರೆ? ಮತ್ತೆಲ್ಲ ಸ್ಟ್ರೈಕ್ ಮಾಡ್ತೀವಿ, ಸ್ಟ್ರೈಕ್ ಅಲ್ಲ ಅಣ್ಣ, ಉಗ್ರವಾಗಿ ಹೋರಾಟ ಮಾಡ್ತೀವಿ ಗೊತ್ತಾ? ಎಲ್ಲರನ್ನು ನಿಲ್ಲಿಸಿ, ಅವ್ನು ಯಾವನ್ ರ್ಯಾಪಿಡೋ ಮ್ಯಾನೇಜರು, ಈ RTO main commissioner ಯಾರವ್ರೆ, DC, ಇವರು ಎಲ್ಲ ಬಂದು ಯಾವತ್ತು ನಿಂತ್ಕೋತಾರೋ ರೋಡಲ್ಲಿ ನಿಂತ್ಕೊಂಡು, ಫಸ್ಟ್ ಆಫ್ ಆಲ್ ನಮ್ಮ CM ಬರ್ಬೇಕಣ್ಣ. ಅಲ್ಲಿ ಗಂಟ ನಾವು ಯಾವತ್ತು ಹೋರಾಟ ಮಾಡ್ತೀವೋ ಎಲ್ಲ ಸೇರಿದಾಗ ಅವರು ಬರ್ತಾರೆ.
ಒಬ್ಬ ಹ್ಯಾಂಡಿಕ್ಯಾಪ್ನ ನಾವು ದೇವಸ್ಥಾನಕ್ಕೆ ಕರ್ಕೊಂಡೋಗ್ಬಿಟ್ಟು ಕಾಲು ನಡಿಯೋಕ್ಕಾಗ್ದಿರೋ ಮನುಷ್ಯನ ಬಂದ್ಬಿಟ್ಟು ಪಾಂಡವಪುರ ದೇವಸ್ಥಾನಕ್ಕೆ ಹೋಗಿ ಇಟ್ಕೆ ನನಗೆ ಹಾಕಿರೋದು 5,100 5,000 ರೂಪಾಯಿ ಫೈನು. ಮಂಡ್ಯ RTಗೆ ಹೋಗ್ಬಿಟ್ಟು ನಾನು ಇಡೀ ಡಾಕ್ಯುಮೆಂಟ್ಸು, ನನ್ನ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿರೋ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟರು ವಿತೌಟ್ ಪರ್ಮನೆಂಟ್ ಅಂದ್ಬಿಟ್ಟು ಹಾಕ್ಬಿಟ್ಟು ಮಂಡ್ಯ RTಗೆ ಹೋಗ್ಬಿಟ್ಟು 5,000 ರೂಪಾಯಿ ಕಟ್ಬಿಟ್ಟಿದ್ದೀನಿ ಸರ್. ಹ್ಯಾಂಡಿಕ್ಯಾಪ್ ಸರ್ ಅಂತ ಹೇಳಿದ್ರು ಕೇರ ಮಾಡಲಿಲ್ಲ ಅವರು. ಸರ್ ಹ್ಯಾಂಡಿಕ್ಯಾಪ್ ಸರ್ ಬಂದ್ಬಿಟ್ಟು ಕರ್ಕೊ ಬಂದಿರೋರು ಬಸ್ ಹಾಕೋಕ್ಕಾಗಲ್ಲ, ಬಸ್ ಹಾಕೋಕ್ಕಾಗಲ್ಲ ಸರ್, ಅದರಿಂದ ಕರ್ಕೊ ಬಂದಿದ್ದೀನಿ ಸರ್. ನಾನು ಬಂದಿರೋದು ಬೇಕಾದ್ರೆ ಪರ್ಮನೆಂಟ್ ಏನೋ ವಿತೌಟ್ ಪರ್ಮನೆಂಟಲ್ಲಿ ಬಂದಿದ್ದೀನಿ, ಆದರೆ ಹ್ಯಾಂಡಿಕ್ಯಾಪ್ ಬಸ್ ಹಾಕೋಕ್ಕಾಗ್ದಿರೋ ಮನುಷ್ಯನ ಕರ್ಕೊ ಬಂದಿದ್ದೀನಿ ಸರ್. ದಯವಿಟ್ಟು ನಾವು ಅವತ್ತು ದುಡ್ದು ಅವತ್ತು ತಿನ್ನೋರು ಸರ್. 5 ರೂಪಾಯಿ 10 ರೂಪಾಯಿ ಜೀವನ ಮಾಡ್ಕೊ ಗಾಡಿ ಲೋನ್ ಕಟ್ಕೋಬೇಕು, ಮನೆ ಬಾಡಿಗೆ ಕಟ್ಟಬೇಕು, ಮಕ್ಳಿಗೆ ಓದಿಸ್ಕೋಬೇಕು, ತುಂಬ ತೊಂದರೆ ಸರ್. ಅವತ್ತು ದುಡ್ದು ಅವತ್ತು ತಿನ್ನೋ ಪರಿಸ್ಥಿತಿಲಿದ್ದೀವಿ ಸರ್ ನಾವು. ಸ್ವಲ್ಪ ನೋಡಿ ಸರ್, ನೀವು ಅಂತ ಎಷ್ಟು ಕೇಳ್ಕೊಂಡ್ರು ಫೈನ್ ಹಾಕಿ ಲಾಸ್ಟ್ಗೆ ಕೊಟ್ಟು ನಮ್ಮ ಮಂಡ್ಯ RTಗೆ ಹೋಗ್ಬಿಟ್ಟು 5,000 ರೂಪಾಯಿ ಫೈನ್ ಕಟ್ಬಿಟ್ಟು ಬಂದಿದ್ದೀನಿ ಸರ್ 2 ದಿವಸ.